ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು ಹಳ್ಳಿ ಹೈದ ALL IN ONE ಕನ್ನಡ ಚಾನಲ್. Friends, ನಮ್ಮ ಹಳ್ಳಿ ಹೈದ ಆಲ್ ಇನ್ ಒನ್ ಕನ್ನಡ ಚಾನಲ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಫ್ರೆಂಡ್ಸ್, ಇವಾಗ ಕೇಂದ್ರ ಸರ್ಕಾರದ ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಇದು ಕೇಂದ್ರ ಸರ್ಕಾರ ಅಂದರೆ ಇಂಡಿಯನ್ ಪೋಸ್ಟ್ ಜಾಬ್ ಆಗಿದೆ. ಇಲ್ಲಿ ಡ್ರೈವರ್ ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ. SSLC pass ಅಂತ ಅಭ್ಯರ್ಥಿಗಳು ಅಪ್ಲೈ ಮಾಡ್ಬೋದು ಹಾಗೂ ಡ್ರೈವಿಂಗ್ ಲೈಸೆನ್ಸ್ ಇದ್ದವರು SLC ಪಾಸಾಗಿ ಡ್ರೈವಿಂಗ್ ಲೈಸೆನ್ಸ್ ಇದ್ದಂಥ ಅಭ್ಯರ್ಥಿಗಳು ಅಪ್ಲೈ ಮಾಡ್ಬೋದಿದೆ. ಫ್ರೆಂಡ್ಸ್, ಇದು ಚಾಲಕ ಹುದ್ದೆಯೊಂದು ನೇರ ನೇಮಕಾತಿಯಾಗಿದೆ. ಸ್ಯಾಲ್ರಿ ಬಂದುಬಿಟ್ಟು 19,900 ರೂಪಾಯಿಂದ 7th level 2 ಅಂತ ಕೊಟ್ಟಿದ್ದಾರೆ. ಈ ರೀತಿ ಪೇ ಇದೆ ಅಂತ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇವಾಗ ಮಾಹಿತಿ ನೋಡ್ಕೋತೋಣ. ನೋಡಿ ಫ್ರೆಂಡ್ಸ್, ಇದು ಸೆಂಟ್ರಲ್ ಗೌರ್ಮೆಂಟದ Department of Post, Minister of Communications, Government of India ಅಂತ ಇದೆ. ಇದು ಕೇಂದ್ರ ಸರ್ಕಾರದ ಉದ್ಯೋಗವಾಗಿದೆ. ವೆಬ್ಸೈಟ್ನಲ್ಲಿ ಇಲ್ಲಿ ಕೆಳಗಡೆ ಬಂದರೆ ಇಲ್ಲಿ ಕೆಲವು ಕಾಲಮ್ ಕೊಟ್ಟಿದ್ದಾರೆ ಅವರು. ಏನು ನೋಡ್ತಿರ್ಬೋದು. ಇಲ್ಲಿ ಫಸ್ಟ್ ಒಂದು ನ್ಯೂಸ್ ಅಂತ ಅಪ್ಡೇಟ್ ಕೊಟ್ಟಿದ್ದಾರೆ, ಆಮೇಲೆ ಟೆಂಡರ್ಸ್ ಕೊಟ್ಟಿದ್ದಾರೆ, ನೋಟಿಫಿಕೇಶನ್ ಕೊಟ್ಟಿದ್ದಾರೆ, ರಿಕ್ವೈರ್ಮೆಂಟ್ ಕೊಟ್ಟಿದ್ದಾರೆ. ಇಲ್ಲಿ ಈ ಟ್ಯಾಬ್ ಓಪನ್ ಮಾಡಿದಾಗ ಇಲ್ಲಿ ರಿಕ್ವೈರ್ಮೆಂಟ್ ಅಂತ ನೋಟಿಫಿಕೇಶನ್ ಮೂರು ಕಡೆ ರಿಕ್ವೈರ್ಮೆಂಟ್ ಕರೀತಾರೆ. ಅವು ಎಲ್ಲೆಲ್ಲಿ ಅಂತ ನೋಡ್ಕೋತ ಹೋಗೋಣ ಇವಾಗ. ಫ್ರೆಂಡ್ಸ್, ಅದನ್ನು ನೋಡೋದಕ್ಕಿಂತ ಮುಂಚೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆತನಕ ನೋಡಿ. ಹಾಗೆ ಈ ವಿಡಿಯೋ ಎಷ್ಟಾರು ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಮತ್ತು ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ವಿಷಯಕ್ಕೆ ಹೋಗೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇವಾಗ ಒಂದೊಂದಾಗಿ ನೋಡ್ಕೋತ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಮೊದಲನೇದಾಗಿ ಮುಂಬೈದಿದೆ. ಡೇಟ್ 23/3/2022ರಿಂದ ಬಂದಂಥ ಮಾಹಿತಿಯಾಗಿದೆ. Minister of Communications, Department of Post India ಅಂತ ಕೊಟ್ಟಿದ್ದಾರೆ. Office of the Senior Manager, JAJ Mail Motor Service, 134 ASK Harry Marg ಅಂತ ಕೊಟ್ಟಿದ್ದಾರೆ. ಇದು ಮುಂಬೈದಲ್ಲಿರ್ತಕ್ಕಂಥ ಕಾರ್ಯವಿಧಿಗಳಿವೆ. ಇಲ್ಲಿ ಕೊಟ್ಟಿದ್ದಾರೆ subject filling up to 10 vacancy, ಅಂದರೆ ಇಲ್ಲಿ 10 ವೇಕೆನ್ಸಿ ಡ್ರೈವರ್ ಪೋಸ್ಟ್ ಖಾಲಿ ಮುಂಬೈ ಪೋಸ್ಟ್ನಲ್ಲಿ. ಇದು grade staff car driver post ಆಗಿದೆ. Ordinary grade, general central service. ಇಲ್ಲಿ GR ಕೊಟ್ಟಿದ್ದಾರೆ. ಸ್ಯಾಲ್ರಿ ಬಂದ್ಬಿಟ್ಟು 19,900 ರೂಪಾಯಿ ಪರ್ ಮಂತ್ ಕೊಟ್ಟಿದ್ದಾರೆ. ಲೆವೆಲ್ 2 ಅಂತ ಕೊಟ್ಟಿದ್ದಾರೆ. ಇಲ್ಲಿ ವರ್ಕ್ ಬಂದ್ಬಿಟ್ಟು ಮುಂಬೈನಲ್ಲಿರ್ತಕ್ಕಂಥ ಒಂದು ವರ್ಕ್ ಆಗಿದೆ. ಫ್ರೆಂಡ್ಸ್, ಇಲ್ಲಿ ನೆಕ್ಸ್ಟ್ ಕೊಟ್ಟಿದ್ದಾರೆ. ಇಲ್ಲಿ 10 ಪೋಸ್ಟ್ ಖಾಲಿವೆ. ಸ್ಟಾಫ್ ಕಾರ್ ಡ್ರೈವರ್ ಪೋಸ್ಟ್ ಆಗಿದೆ, ಆರ್ಡಿನರಿ ಗ್ರೇಡು. ಇಲ್ಲಿ ನಾನ್ ಗೆಜೆಟೆಡ್ ಪೋಸ್ಟ್ನ ಕೊಟ್ಟಿದ್ದಾರೆ. ಆಮೇಲೆ ಪೇ ಬಂದ್ಬಿಟ್ಟು 19,900ರಿಂದ ಲೆವೆಲ್ 2 ಅಂತ ಕೊಟ್ಟಿದ್ದಾರೆ, ಆಲ್ರೆಡಿ ಕೊಟ್ಟಿದ್ದಾರೆ. ಇಲ್ಲಿ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ, ನೀವು ಯಾವ ಅಡ್ರೆಸ್ಗೆ ಪೋಸ್ಟ್ ಕಳಿಸ್ಬೇಕಂತ. Office of the Senior Manager, JJ Mail Motor Service, Worli, Mumbai ಅಂತ ಕೊಟ್ಟಿದ್ದಾರೆ. 400018 ಅಂತ ಅಡ್ರೆಸ್ ಕೊಟ್ಟಿದ್ದಾರೆ. Department of Posts, Minister Communications and IT and Deputation Observation Basis Department post ಕೊಟ್ಟಿದ್ದಾರೆ. ಒಂದ್ಸರಿ ಸರಿಯಾಗಿ ತೆಗೆದು ನೋಡ್ಕೋಬೋದು ಏನಿದೆ ಅಂತ.
ಫ್ರೆಂಡ್ಸ್, ಇಲ್ಲಿ ಕೆಳಗಡೆ ಸೀರಿಯಲ್ ನಂಬರ್ ಕೊಟ್ಟಿದ್ದಾರೆ. Name of the division which post belongs ಕೊಟ್ಟಿದ್ದಾರೆ. Number of post, name of division and home the application address ಕೊಟ್ಟಿದ್ದಾರೆ. ಮೇಲ್ ಮೋಟಾರ್ ಸರ್ವಿಸ್ ಮುಂಬೈ, ಇದು ಡಿವಿಷನ್ ಆಗಿದೆ. ಒಟ್ಟು ಪೋಸ್ಟ್ ಮತ್ತು 10 ಪೋಸ್ಟ್ ಖಾಲಿವೆ ಮುಂಬೈದಲ್ಲಿ. ಆಮೇಲೆ ಡಿವಿಷನ್ ಇದು ನೀವು ಕಳಿಸ್ತಕ್ಕಂಥ ಅಡ್ರೆಸ್ ಆಗಿದೆ. The senior manager, JAJ Mail Motor Service, 134 ASKAR Mehraj, Worli, Mumbai ಅಂತ ಕೊಟ್ಟಿದ್ದಾರೆ. ಇದನ್ನು ಬೈ ಪೋಸ್ಟ್ ಕಳಿಸ್ತಕ್ಕಂಥ ಅಡ್ರೆಸ್ ಆಗಿದೆ. ಫ್ರೆಂಡ್ಸ್, ಇಲ್ಲಿ ಕೆಳಗಡೆ ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ. Form among the regular dispatch rider, Group C and Group C employees in pay band 1 ಕೊಟ್ಟಿದ್ದಾರೆ. RS 2000, ಸಾರಿ, 5200ರಿಂದ 20,200 ಕೊಟ್ಟಿದ್ದಾರೆ. ವಿತ್ ಗ್ರೇಡ್ ಪೇ 18,000, ಲೆವೆಲ್ 1 ಅಂತ ಕೊಟ್ಟಿದ್ದಾರೆ. ಪೇ ಮ್ಯಾಟ್ರಿಕ್ಸ್ ಇದು 7th CPC ಆಗಿದೆ. ಫ್ರೆಂಡ್ಸ್, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, form officially holding the post dispatch rider regular basis, regular Group C employees, pay band 5200ರಿಂದ 20,000 with grade pay 18,000 ಕೊಟ್ಟಿದ್ದಾರೆ. ಲೆವೆಲ್ 1 ಅಂತ. ಪೇ ಮ್ಯಾಟ್ರಿಕ್ಸ್ 7th CPC ಕೊಟ್ಟಿದ್ದಾರೆ. ಇಲ್ಲಿ ಪೊಸೆಸಿಂಗ್ ವ್ಯಾಲಿಡ್ ಡ್ರೈವಿಂಗ್ ಲೈಸೆನ್ಸ್ ಇರಬೇಕಂತ ಕೊಟ್ಟಿದ್ದಾರೆ ಅಪ್ಲೈ ಮಾಡ್ತಕ್ಕಂಥ ಅಭ್ಯರ್ಥಿಗಳಿಗೆ. ಆಮೇಲೆ ನಾಲೆಜ್ ಆಫ್ ಮೋಟಾರ್ ಮೆಕ್ಯಾನಿಸಮ್, ಅಂದರೆ ನೀವು ಏನಾದರೂ ವೆಹಿಕಲ್ ಬಗ್ಗೆ ಸಣ್ಣ ಸಣ್ಣ ಪುಟ್ಟ ಪ್ರಾಬ್ಲಮ್ ಆದರೆ ಸಾಲ್ವ್ ಮಾಡಬೇಕಂತ ಕೊಟ್ಟಿದ್ದಾರೆ. ಆಮೇಲೆ experience driving light and heavy motor vehicles for latest 3 years, ಅಂದರೆ 3 ವರ್ಷದೊಳಗಿಂದ ಹೆವಿ ಮೋಟಾರ್ ಅಥವಾ ಲೈಟ್ ಮೋಟಾರ್ಸು ಡ್ರೈವಿಂಗ್ ಲೈಸೆನ್ಸ್ ಇರಬೇಕು ಕೊಟ್ಟಿದ್ದಾರೆ. ಆಮೇಲೆ ಎಜುಕೇಷನ್ ಬಂದುಬಿಟ್ಟು 10th standard pass ಆಗಿರಬೇಕು. SSLC pass ಆದ ಅಭ್ಯರ್ಥಿಗಳು ಅಪ್ಲೈ ಮಾಡಬೇಕಂತ ಕೊಟ್ಟಿದ್ದಾರೆ. ಫಾರ್ ಎಕ್ಸ್ ಸರ್ವಿಸ್ ಕೂಡ ಕೊಟ್ಟಿದ್ದಾರೆ, ಅದನ್ನು ನೋಡ್ಕೋಬೇಕು ಫ್ರೆಂಡ್ಸ್. ಹಾಗೆ ನೆಕ್ಸ್ಟ್ ಕೊಟ್ಟಿದ್ದಾರೆ ಕೆಳಗಡೆ ಇಲ್ಲಿ ಪೇ ಸ್ಕೇಲು ಲೆವೆಲ್ 2 ಅಂತ ಕೊಟ್ಟಿದ್ದಾರೆ. ಇದು 7th CPC ಆಗಿದೆ. ಆಮೇಲೆ ಏಜ್ ಲಿಮಿಟ್ ಕೊಟ್ಟಿದ್ದಾರೆ. ಎಕ್ಸ್ಪೆಂಡಿಂಗ್ 56 ವರ್ಷ ಒಳಗೆ ಇರ್ತಕ್ಕಂಥವ್ರು ಅಪ್ಲೈ ಮಾಡೋದಾಗಿದೆ. ಆಮೇಲೆ ಪೀರಿಯಡ್ ಆಫ್ ಡಿಪ್ರೆಷನ್ ಕೊಟ್ಟಿದ್ದಾರೆ. ಫ್ರೆಂಡ್ಸ್ಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಯನ್ನು ಇಲ್ಲಿ ವಿಡಿಯೋ ಕೆಳಗಡೆ PDF ಇದೆ, ನೋಡ್ಕೊಳ್ಳಿ ಒಂದು ಸಾರಿ ಅದನ್ನ. ಇವಾಗ ನೆಕ್ಸ್ಟ್ ಸ್ಟೇಟ್ ನೋಡೋಣ ಫ್ರೆಂಡ್ಸ್. ನೆಕ್ಸ್ಟ್ ಮಾಹಿತಿ ಇದು ಸಿಮ್ಲಾ ಸ್ಟೇಟ್ ಇದೆ. ಇಲ್ಲಿ ಕೂಡ ಅದೇ ರೀತಿ ಹುದ್ದೆಯನ್ನು ಕರೆದಿದ್ದಾರೆ. ಇಲ್ಲಿ ಪೋಸ್ಟ್ ಕಮ್ಮಿ ಇವೆ ಅಂತ. ಇದು ಒಂದ್ಸರಿ ನೋಡ್ಕೊಳ್ಳಿ. ಇದು 5 ಪೇಜ್ PDF ಇದೆ. ಇಲ್ಲಿ ಟೋಟಲ್ 4 ಪೋಸ್ಟ್ ಖಾಲಿ ಇವೆ, ನೋಡ್ಬೋದು. ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ 4 ಪೋಸ್ಟ್ ಖಾಲಿ ಇವೆ. ಇದಕ್ಕೂ ಕೂಡ ಎಲ್ಲ ಪ್ರೊಸೆಸ್ ಸೇಮ್ ಇದೆ. ಒಂದ್ಸರಿ ತೆಗೆದು ಸರಿಯಾಗಿ ನೋಡ್ಕೊಳ್ಳಿ, ಅಪ್ಲೈ ಮಾಡಿ. ಆಮೇಲೆ ಫ್ರೆಂಡ್ಸ್, ಇದು ನೆಕ್ಸ್ಟ್ ಸ್ಟೇಟ್ ಬಂದುಬಿಟ್ಟು ಮಧುರೈ ಇದೆ. ಇದು ಡೇಟ್ ಕೂಡ 22/3/2000 ಕೊಟ್ಟಿದ್ದಾರೆ. ಇಲ್ಲಿ ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಇದು 5 ಪೇಜ್ ಇದೆ, ಇದನ್ನು ಸರಿಯಾಗಿ ಓದ್ಕೊಳ್ಳಿ. ಹಾಗೂ ಎಷ್ಟು ಪೋಸ್ಟ್ ಖಾಲಿವೆ ಅಂತ ಇಲ್ಲಿ ಕ್ಲಿಯರ್ ಕೊಟ್ಟಿದ್ದಾರೆ. ಇಲ್ಲಿ ಕೂಡ 4 ಪೋಸ್ಟ್ ಖಾಲಿವೆ. ಇದಕ್ಕೂ ಸೇಮ್ ಎಲ್ಲ ಪ್ರೊಸೆಸ್ ಸೇಮ್ ಇದೆ, ನೋಟಿಫಿಕೇಶನ್ ಕೂಡ ಸೇಮ್ ಇದೆ. ಒಂದ್ಸರಿ ತೆಗೆದು ನೋಡ್ಕೊಂಡು ಅಪ್ಲೈ ಮಾಡಿ, ಓಕೆನಾ? ಓಕೆ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಮನಸ್ಸಿಗೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.